ಇನ್ನು ಕನ್ನಡದಲ್ಲಿ ಸ್ಟಾರ್ ನಾಯಕಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದ ಕಲಾವಿದೆ ಇದೀಗ ಆ, ನಿಧನರಾಗಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತಿರುವಂಥದ್ದು. ಹಾಗಾದ್ರೆ ಏನಾಯ್ತು ಈ ನಟಿಗೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಸುಮಾರು ಮೂವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿ ಒಟ್ಟಾರೆ ತೆಲುಗು, ತಮಿಳು ಟಾ ಎಲ್ಲ ಸೇರಿ ನೂರ ಇಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಈ ನಟಿ ಕೇವಲ ಮೂವತ್ತ್ಮೂರನೇ ವಯಸ್ಸಿಗೆ ಸದ್ಯ ಇದೀಗ ಕೊನೆ ಸೆಳೆದಿದ್ದಾರೆ. ಅದು ಕೂಡ ಆ, ಮಗು ಆಗುವಂಥ ಸಂದರ್ಭದಲ್ಲಿ ಸ್ಮಿತಾ ಪಾಟೀಲ್ ಅವರು ಈಗ ಕೊನೆ ಸೆಳೆದಿರುವಂಥದ್ದು. ಇನ್ನು ಕನ್ನಡದಲ್ಲಿ ಜೂಟ್, ಮನಸ್ಸೆಲ್ಲ ನೀನೇ, ನೀನ್ಯಾರೇ ಆ, ಸಿನಿಮಾಗಳಲ್ಲಿ ಕೂಡ ಇವರು ಅಭಿನಯಿಸಿದರು. ತುಂಬಾ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಇವರು ಕಾಣಿಸ್ಕೊಂಡಿದ್ದಾರೆ. ಮತ್ತು ಆ, ದುನಿಯಾ ವಿಜಯರ ಜೊತೆ ಕಂಠೀರವ ಸಿನಿಮಾದಲ್ಲಿ ಕೂಡ ಇವರು ಕಾಣಿಸಿಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ಸ್ಮಿತಾ ಪಾಟೀಲ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಆ, ಇಂಥ ಆ, ಅದ್ಭುತವಾದ ಕಲಾವಿದೆ ಅಂತ ಹೇಳ್ಬೋದು. ಸದ್ಯ ಇತ್ತೀಚೆಗೆ ಎರಡು ವರ್ಷಗಳಿಂದ ಮದುವೆಯೂ ಸಹ ಆಗಿತ್ತು. ಇಂದು ಅವ್ರದ್ದು ಡೆಲಿವರಿ ಡೇಟ್ ಕೂಡ ಇತ್ತು. ಈ ಡೆಲಿವರಿ ಆಗೋ ಸಂದರ್ಭದಲ್ಲಿ ತೀವ್ರವಾದ ರಕ್ತಸ್ರಾವವಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಈಗ ವೈದ್ಯರು ಕೊಡ್ತಾರಂಥದ್ದು. ನಿಜಕ್ಕೂ ಇದನ್ನು ಕೇಳಿ ಒಂದು ಕ್ಷಣ ಎಲ್ಲ ಆಘಾತಕ್ಕೆ ಒಳಗಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಯಾಕೆಂದರೆ ಇಂಥ ಅತಿ ದೊಡ್ಡ ಕಲಾವಿದೆಯನ್ನು ಈಗ ಚಿತ್ರರಂಗ ಕಳೆದುಕೊಂಡು ಈಗ ಕಂಬನಿ ಮಿಡಿತಾ ಇದೆ ಅಂತ ಹೇಳ್ಬೋದು. ಕೇವಲ ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು ಟ ಎಲ್ಲ ಚಿತ್ರರಂಗದಲ್ಲೂ ಕೂಡ ಇವರ ಬಗ್ಗೆ ನೆನೆಸಿಕೊಂಡಿದ್ದು ಕಣ್ಣೀರು ಕೂಡ ಹಾಕುತ್ತಿದ್ದಾರೆ. ಏನೇ ಇರಲಿ, ಸ್ಮಿತಾ ಪಾಟೀಲ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಕಮೆಂಟ್ ಸೆಕ್ಷನ್ ನೀವು ಕೂಡ ಓಂ.